ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರವನ್ನು ತಾಲೂಕು ಆಸ್ಪತ್ರೆಯನ್ನಾಗಿ ಮಾರ್ಪಡಿಸಿ ಎಂದು ಜಾಂಬವ ಯುವಸೇನೆ ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ತಾಳಿಕೋಟೆ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದ ಮುಖ್ಯ ಅಧಿಕಾರಿಗಳಿಗೆ ಮನವಿ ನೀಡಿದ್ದಾರೆ. ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕೇವಲ ಮೂವತ್ತು ಬೆಡ್ಗಳಿವೆ. ಇದರಿಂದ ಇಲ್ಲಿ ಬರುವ ರೋಗಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಅದಕ್ಕೆ ಮೂವತ್ತಿರುವ ಹಾಸಿಗೆಯನ್ನು ನೂರು ಹಾಸಿಗೆಯನ್ನಾಗಿ ಮಾರ್ಪಡಿಸಬೇಕು. ಇಲ್ಲಿ ವೈದ್ಯರ ಕೊರತೆ ಬಹಳ ಇದೆ, ಮೂಲಭೂತ ಸೌಕರ್ಯದ ಕೊರತೆ ಇದೆ. ಆದಷ್ಟು ಬೇಗ ಈ ಎಲ್ಲ ಕೊರತೆಯನ್ನು ಬಗೆಹರಿಸಿ ತಾಲೂಕು ಆಸ್ಪತ್ರೆಯನ್ನಾಗಿ ಮಾಡಬೇಕೆಂದು ಜಾಂಬವ ಯುವಸೇನೆ ಮತ್ತು ಡಾಕ್ಟರ್ ಅಬ್ದುಲ್ ಕಲಾಂ ಫೌಂಡೇಶನ್ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಾಂಬವ ಯುವಸೇನೆ ಪದಾಧಿಕಾರಿಗಳು ಮತ್ತು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾವು ಓ ಟಿ ಮಾಡಿದಂತ ತಿಳ್ಕೊರಿ, ನೆಕ್ಸ್ಟ್ ಕ್ಲೀನ್ ಮಾಡೋದು ಹಾಂ
ಏ ಅದು ಏನು ಇಲ್ಲ ಅಂತ ನಮಗೆ ಹೇಳ್ಕೊಟ್ರೆ ನಾವು
ಹ್ಮ್, ಅದನ್ನೇ ಅದನ್ನ ನಾನು ವಿಚಾರ
ನಮ್ಮ
ಮುಂದಿನ ಏನಾದರೂ
ನೋಟ್ ಇಬ್ಬರ ಹೊಡಿತೀವಿ ನಾವು.
ಸ್ಟಾಫ್ ಮತ್ತು ಮೆಡಿಕಲ್ ಆಫೀಸರ್ ಎರಡೂ ಕೊರತೆ ಇದೆ.
ಹಂಗೇನಾದ್ರು ಇಲ್ಲಿಗಲ್ ಕೊಟ್ರಂದ್ರೆ ಎಲ್ಲಾರ್ದು ಇಲ್ರಿ ಡಾಕ್ಟ್ರು.
ಅದು ತಾಲೂಕು ಹಾಸ್ಪಿಟಲ್ ಆಗಿದೆ ಅಂದರೆ ತಾನೇ ಸ್ಟಾಫ್ ಪೊಸಿಷನ್ ಚೇಂಜ್ ಆಗುತ್ತೆ. ಬಟ್ ಇವಾಗ ಅಟ್ ಪ್ರೆಸೆಂಟ್ ಇರೋದು ಸಮುದಾಯ ಆರೋಗ್ಯ ಕೇಂದ್ರ. ಹಾಗಾಗಿ ಸ್ಟಾಫ್ ಪೊಸಿಷನ್ ಇರೋದೇ ಅಷ್ಟೇ ಅದ.
अभी देखो, तीस साल के पीछे था यही पोजीशन, अभी भी उतना ही है.
यही पोजीशन अभी तक चल रहा है.
पॉपुलेशन कितना बड़ा रहता है.
ಈಗ ಎಲ್ಲ ತಾಲೂಕು ಆಸ್ಪತ್ರೆ ಅಂದ್ರೆ ಐವತ್ತಾರು ಹಳ್ಳಿ ಬರ್ತಾವ್ರಿ, ಇಲ್ಲೇ
ಮೂವತ್ತು ಸ್ಟಾಫ್ ನಾಲ್ಕು ಡಾಕ್ಟರ್ಸ್ ಏನ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ
ಅಲ್ರಿ,
ಬರ್ತಾರ ಎಲ್ಲ.
ಬರೋದು ಅರವತ್ತು ಹಳ್ಳಿಗಿಂತ ಜಾಸ್ತಿ ಅದಾವ.
ಮೂವತ್ತು ವರ್ಷದ ಹಿಂದೆ ಏನ್ ಪೊಸಿಷನ್ ಇತ್ತಲ್ಲ ಸ್ಟಾಫಿಂದು, ಅಷ್ಟೇ ಐತಿ ಇಲ್ಲಿ.
ಅವಾಗ ಪಾಪ್ಯುಲೇಷನ್ ಕಡಿಮೆ ಇತ್ತು, ಈ ಪಾಪ್ಯುಲೇಷನ್ ಹೆಚ್ಚಾದ್ರೂ ಅದೇ ಪೊಸಿಷನ್ ಐತಿ.
ಹಾ, ಅಲ್ಲಿನ ಹಲ್ಲಿನ ಡಾಕ್ಟರ್ ಇದ್ರು ಅವಾಗ, ಹಲ್ಲಿನ ಡಾಕ್ಟರ್ ನೋಡ್ತಿದೀವಿ. ಈಗ ಅದನ್ನು ಇಲ್ಲ, ಹಲ್ಲಿನ ಡಾಕ್ಟರ್ ಇಲ್ಲ ಈಗ.
ಅದು ಎಲ್ಲ ತಾಲೂಕು ಹಾಸ್ಪಿಟಲ್ ಎಲ್ಲ ಐತ್ರಿ.
ಹಾ, ಓದಿ.
ನೀವು ಸ್ವಲ್ಪ ಮುಂದೆ ಫಾಲೋ ಮಾಡ್ರಿ. ತಹಸೀಲ್ದಾರ್ ಆಫೀಸ್ ಅವ್ರು, ತಹಸೀಲ್ದಾರ್ ಸಾಹೇಬ್ರಿಗೂ ಅದೇ ಕೊಟ್ಟಿವ್ರಿ ನಾವು.
ಓಕೆ.
ಈಗ ತಾನೇ ಅವರಿಗೆ ಕೊಟ್ಟ ಈ ಕಡೆ ಬಂದೀವಿ. ನಮ್ದು ಹೆಚ್ಚು ಫೋಕಸ್ ತಾಲೂಕು ಹಾಸ್ಪಿಟಲ್ ಮಾಡ್ಲಿಕ್ಕೆ ಐತಿ.
ನೋಡಿದೆ ನಾನು.
ತಾಲೂಕು ಆಸ್ಪತ್ರೆ ಆದ್ರೆ ಜಾಸ್ತಿ ಆಗ್ತದ.
ಹೆಚ್ಚು ನಮ್ದು ಫೋಕಸ್ ತಾಲೂಕು ಹಾಸ್ಪಿಟಲ್ ಮೇಲೆ ಐತ್ರಿ.
ತಾಲೂಕು ಹಾಸ್ಪಿಟಲ್ ಆಗಿದಂದ್ರೆ ತಾನೇ ಸ್ಟಾಫ್ ಪೊಸಿಷನ್ ಎಲ್ಲ ಚೇಂಜ್ ಆಗುತ್ತೆ.
ಅದ್ರೊಳಗ
ಮೈನ್ ತಾಲೂಕು ಹಾಸ್ಪಿಟಲ್
ಬರ್ರಿ ಬಸ್ಸು.
पहले ये तालुका होना, जब भी जब पोस्टिंग आते जब भी आते हैं. ये सी एच सी को ಏನು ಬರಲ್ರಿ, ಏನು ಯಾರು ಇಲ್ಲ ಇಲ್ಲ, ಇಲ್ಲಿ ಸಮುದಾಯ ಆರೋಗ್ಯ
ರಿಸಿಪ್ಟ್ ರಿಸಿಪ್ಟ್
ರಿಸಿಪ್ಟ್ ಕಾಪಿ
ಕೇಂದ್ರ ಅಲ್ಲ, ಈ ಕಲ್ಕೇರಿ ಐತಿ. ಕಲ್ಕೇರಿ ಸಮುದಾಯ ಆರೋಗ್ಯ ಕೇಂದ್ರ ಅಷ್ಟೇ, ನಮ್ದು ಪೊಸಿಷನ್ ಅಷ್ಟೇ ಐತಿ.
ಇದು ಅಶೋಕ್, ಒಂದು ರಿಸಿಪ್ಟ್ ಕಾಪಿ
ಅದು ಮೇಡಮ್ ಅವ್ರ ಕೈ ಕೊಡೋದು
ಪೇಷಂಟ್ ಪೇಷಂಟ್ ಓವರ್ ಲೋಡ್ ಕಲ್ಕೇರಿಗೆ ಎಷ್ಟೈತಿ, ತಾಳಿಕೋಟೆಗೆ ಎಷ್ಟೈತ್ರಿ?
ಕೊಟ್ಬಿಡಿ ಅವ್ರಿಗೆ. ರಿಸಿಪ್ಟ್ ಕಾಪಿ ಕೊಟ್ಬಿಡಿ, ಸೀಲ್ ಹಾಕಿ ಕೊಟ್ಬಿಡಿ.
ನಾಲ್ಕವಾಡ ಐತಲ್ರಿ, ಅದನ್ನು ಸಿ ಎಚ್ ಸಿನೇ ಐತಿ, ಅದನ್ನು ಸಮುದಾಯ ಆರೋಗ್ಯ ಕೇಂದ್ರನೇ ಐತಿ.
ದೋನೋ ಅವ್ರ ಕೈ ಕೊಡು, ಸೀಲಾಗಿ ಕೊಡ್ತಾರೆ.
ಒಂದಿಷ್ಟು ಸಮುದಾಯ ಆರೋಗ್ಯ ಕೇಂದ್ರ ಎಷ್ಟು ಪೊಸಿಷನ್ ಸ್ಟಾಫ್ ಇರ್ಬೇಕು ಅಷ್ಟೇ ಕೊಡ್ತಾರ ಅವ್ರು.
ಅದೇ ಏನು ಕೊರತೆ ಇದೆ ಮೇಡಮ್ ನಮ್ಗೆ ಹೇಳ್ಕೊಂಡ್ರೆ ನಾವು ಸ್ವಲ್ಪ
ಇದು ತಾಲೂಕಾ ಹಾಸ್ಪಿಟ್ಲ್
ಮೇನ್
ಪ್ರತಿಭಟನೆ ಮಾಡ್ಕೊಂಡು.
ಆಗ್ಬೇಕ್ರಿ.
ಹಾಂ
ತಾಲೂಕಾ ಹಾಸ್ಪಿಟಲ್ ಆಗ್ಬೇಕಿದು ಫಸ್ಟ್.
ತಾಲೂಕು ಆಗ್ಬೇಕು,
ಹಾ,
ತಾಲೂಕಾ ಆಗಿದಂದ್ರೆ ಸ್ಟಾಫ್ ಪೊಸಿಷನ್
ತಾಲೂಕು ಹಾಸ್ಪಿಟಲ್ ಪರಿವರ್ತನಾ
ಇಲ್ಲಿ ಬೋರ್ಡ್
ಎಲ್ಲ ಚೇಂಜ್ ಆಗತ್ತೆ,
ಪರಿವರ್ತನೆ ಆಗ್ಬೇಕು.
ಬರ್ಬೇಕ್ರಿ ತಾಲೂಕಾ ಆರೋಗ್ಯ ಕೇಂದ್ರ,
ಅಲ್ಲಿವರೆಗೆ ಆಗಲ್ಲ.
ರೈಟ್,
ಅವಾಗನೇ ಎಲ್ಲಾ ಪೋಸ್ಟ್ ಬರ್ತಾವ್ರಿ.
ಅದಕ್ಕ ನಾವು ಹೋರಾಟ ಮಾಡೋದು.
ಇಲ್ಲಿ ತನ ಇಲ್ಲಾಂದ್ರೆ ಇದಿಷ್ಟಿತ್ತಂದ್ರೆ ಅದು ಎಷ್ಟು ಅದಕ್ಕ ಆ ಲೆವೆಲ್ಗೆ ಎಷ್ಟೈತೆ ಅಷ್ಟಂತ ಹೇಳ್ತಾರ ಅವ್ರು.
ಇಲ್ಲ.
ವರದಿ ಉಸ್ಮಾನ್ ಭಗವಾನ, ಬಳಗನೂರ.